ನಮಸ್ತೆ ವೀಕ್ಷಕರೇ, ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಒಂದು ಮನವಿ ಏನಂದ್ರೆ, ಕಂಡೋರ್ ಹೆಂಡ್ತಿನ, ಕಂಡೋರ್ ತಂಗೀರ್ನ, ಕಂಡೋರ್ ಮಕ್ಕಳನ್ನ ಹಾಳು ಮಾಡಬೇಕು ಅನ್ಕೊಳ್ಳೋರು ದಯವಿಟ್ಟು ನಂಗೆ ಕಾಲ್ ಮಾಡಬೇಡಿ. ಗಂಡ ಹೆಂಡ್ತಿ ಜಗಳ, ಸಂಸಾರ ಹಾಳಾಗಿ ಹೋಗ್ತಿದೆ, ನಾವಿಬ್ರು ಕೂಡಿ ಬಾಳ್ಬೇಕು, ಕೂಡಿ ಬದುಕಬೇಕು, ನಾವು ಮಾತ್ರ ಚೆನ್ನಾಗಿರ್ಬೇಕು, ನಾವು ಇನ್ನೊಬ್ರನ್ನ ಯಾಮಾರ್ಸಲ್ಲ, ಇನ್ನೊಬ್ರು ಮೋಸ ಮಾಡಲ್ಲ, ನಮ್ಮ ಸಂಸಾರ ಸರಿ ಹೋದ್ರೆ ಸಾಕು ಅನ್ನೋರು ಮಾತ್ರ ನಂಗೆ ಕಾಲ್ ಮಾಡಿ. ಅವ್ರಿಗೆ ಮಾತ್ರನೇ ಔಷಧಿ ಕೊಡ್ತೀನಿ, ಅವ್ರಿಗೆ ಮಾತ್ರನೇ ಕೆಲಸ ಆಗುತ್ತೆ, ಇನ್ನು ಬೇರೆಯವ್ರಿಗೆ ಆಗಲ್ಲ. ಏನಕ್ಕಂದ್ರೆ ಭಾಳಷ್ಟು ಜನ ಕಿತ್ತಾಟಗಳು, ಹೊಡೆದಾಟಗಳು, ಗಂಡ ಹೆಂಡತಿ ಸಂಸಾರ ಅನ್ನೋದೇ ಹಾಳಾಗಿ ತುಂಬ ಅನ್ಯಾಯ ಆಗ್ತಿರ್ತದೆ ಅವ್ರ ಸಂಸಾರದಲ್ಲಿ. ಅಥವಾ ಹೆಂಡತಿ ಅಕ್ರಮ ಸಂಬಂಧಗಳಿಟ್ಕೊಂಡು, ಗಂಡ ಅಕ್ರಮ ಸಂಬಂಧಗಳಿಟ್ಕೊಂಡು ಮನೆಯಲ್ಲಿರೋರ್ನ ಮೋಸ ಮಾಡ್ತಾ ಯಾಮಾರಿಸ್ತಾ ಇರ್ತಾರೆ. ಈ ವಿಷಯದಿಂದ ಇದರಿಂದ ಎಲ್ಲರಿಗೂ ಒಂದೊಂದು ಸಮಸ್ಯೆ ಬರ್ತಾ ಇರುತ್ತೆ. ಏನ್ ಮಾಡಿದ್ರು ಇದಕ್ಕೆ ಪರಿಷ್ಕಾರ ಆಗ್ತಿಲ್ಲ, ನಾವು ಅಲ್ಲೋದ್ವಿ ಇಲ್ಲೋದ್ವಿ, ಏನೋ ಕೊಟ್ಟರು, ಅದಿಟ್ವಿ ಇದಿಟ್ವಿ ಆಗಿಲ್ಲ ನಂಗೆ ಭಾಳ ಜನ ಹೇಳ್ತಿದ್ದೀರ. ಕೊಡೋರು ಸರಿಯಾಗಿದ್ದಾರಾ, ನಿಮ್ಗೆ ಹೇಳ್ತಿರೋರು ಸರಿಯಾಗಿದ್ದಾರಾ ಅನ್ನೋದನ್ನ ನೀವು ಕೂಡ ಪರೀಕ್ಷೆ ಮಾಡಬೇಕು. ಇನ್ನು ಕೆಲವರು ಮಹಾನ್ ಭಾವರು ಮಹಾ ಮುಂಡೆಗಳು ಏನ್ ಮಾಡ್ತಾರೆ ಅಂದ್ರೆ, ಇವ್ರು ಇಟ್ಕೊಂಡಿರೋ ಅಕ್ರಮ ಸಂಬಂಧಗಳು ಕಂಟಿನ್ಯೂ ಮಾಡಬೇಕು, ಆದ್ರೆ ಇಲ್ಲಿ ಹೆಂಡತಿ ಕೇಳಬಾರ್ದು, ಇಲ್ಲಾಂದ್ರೆ ಗಂಡ ಕೇಳಬಾರ್ದು, ಅವ್ನು ನಾಯಿ ತರ ಬಿದ್ದಿರ್ಬೇಕು, ಅವಳು ನಾಯಿ ತರ ಬಿದ್ದಿರ್ಬೇಕು, ನಾನು ಆಡಿದ್ದೇ ಆಟಗಳು, ನಾನು ಮಾಡಿದ್ದೇ ಕೆಲಸಗಳು ಅನ್ನೋರು ಬೇವರ್ಸಿಗಳು ಬೇಜಾರು ಜನ ಇರ್ತಾರೆ. ಅಂತ ನಾಯಿಗಳು ಬೇವರ್ಸಿಗಳು ನನ್ಗೆ ಯಾರೋ ಫೋನ್ ಮಾಡಬೇಡಿ. ನಿಜವಾದ ಸಮಸ್ಯೆಗಳಿದ್ದವ್ರು ಯಾರು ಇದ್ರೆ ಮಾತ್ರ ನಂಗೆ ಕಾಲ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಿದ್ದ ಔಷಧಿ ಕಳಿಸ್ಕೊಡ್ತೀನಿ. ಇಲ್ವಾ ನಿಮಗೆ ನೀವಾಗೆ ಮಾಡ್ಕೊಳ್ಳೋಂಥ ಔಷಧಿ ಹೇಳ್ತಿದ್ದೀನಿ, ತುಂಬ ಅದ್ಭುತವಾದ ಔಷಧಿ ಮಾಡ್ಕೋಬೋದು. ಏನು ಬೇಕು ಅಂದರೆ ಇದಕ್ಕೆ ಒಂದು 5 ವಸ್ತುಗಳು, ಅದಕ್ಕೆ ಮೀರಿ ಏನೂ ಬೇಕಾಗಿಲ್ಲ. ತಾಳ್ಮೆಯಿಂದ ಜಾಗ್ರತೆಯಿಂದ ಮಾಡಿ, ಶ್ರದ್ಧೆ ಇರಲಿ. ನೋಡಿ ಇಲ್ಲಿದೆ, ಇದು ಕೆಂಪ ಉತ್ತರೇಣಿ ಗಿಡ. ನೋಡಿ, ಈ ಕೆಂಪು ಉತ್ತರೇಣಿ ಗಿಡ ಮುಂಚೆ ಎಲ್ಲಾದರೂ ಒಂದು ಕಡೆ ನೋಡಿಟ್ಕೋಬೇಕು. ಚೆನ್ನಾಗಿ ಈ ಥರ ಸಮೃದ್ಧಿಯಾಗಿ ಬೆಳೆದಿರ್ಬೇಕು, ಈ ಬೇರು ದೊಡ್ಡದಾಗಿರುವಂಥ ಗಿಡ ನೋಡಿಟ್ಕೋಬೇಕು. ಅದೇ ರೀತಿ ಇದು ಒಳ ಮುಚ್ಚುಗ. ಈ ಒಳ ಮುಚ್ಚುಗ ಕೂಡ ಈ ಥರ ಗಿಡ ದೊಡ್ಡದಾಗಿರ್ಬೇಕು. ಇದು ಟಚ್ ಮೀ not ಅಂತ ಪ್ಲಾಂಟ್, ಅದನ್ನು ಕೂಡ ಕರೀತಾರೆ ಇಂಗ್ಲೀಷಲ್ಲಿ. ಈ ಗಿಡ ಮುಟ್ಕೊಂಡ್ರೆ ಮುದುರುತ್ತೆ. ಇದ್ರಲ್ಲಿ ಮತ್ತೆ ಹೊರ ಮುಚ್ಚುಗನೂ ಇರುತ್ತೆ, ಅದು ಬೇರೆ. ಇದು ಒಳ ಮುಚ್ಚುಗ. ಈ ಗಿಡ ಇದು ಏನಂದ್ರೆ ಮಾವಿನ ಬದನಿಕೆ. ನೀವು ಕೆಲವೊಂದು ಗಿಡಗಳಲ್ಲಿ ನೋಡಿ, ಮಾಮೂಲಿಯಾಗಿ ಹೊಂಗೆ ಮರ ಜಾಸ್ತಿ, ಹೊಂಗೆ ಮರದಲ್ಲಿ ಬದನಿಕೆ ಬಿಡ್ತದೆ. ಅಂದ್ರೆ ಆ ಗಿಡದಲ್ಲೇ ಇನ್ನೊಂದು ತರ ಎಲೆ, ಎರಡು ತರ ಎಲೆ ಇರುತ್ತೆ. ಒಂದು ಈ ತರ ಚಿಕ್ಕ ಎಲೆ, ಇನ್ನೊಂದು ದೊಡ್ಡ ದೊಡ್ಡ ಶುದ್ಧ ಬರುತ್ತೆ. ಇದು ಚಿಕ್ಕ ಎಲೆ ಸಿಕ್ಕಿದ್ರೆ ಅದೃಷ್ಟವಂತರು, ಪುಣ್ಯಾತ್ಮರು ನೀವು. ಇದರಷ್ಟು ಅದ್ಭುತವಾದ ಔಷಧಿ ಗಿಡ ಇನ್ನೊಂದು ಸಿಗಲ್ಲ.
ಈ ಬದನಿಕೆ ಇರುವಂಥ ಮಾವಿನ ಗಿಡ ನೋಡಿಕೊಂಡು ಅದಕ್ಕೆ ಅಕ್ಕಪಕ್ಕದಲ್ಲಿ ಇರುವಂಥ ಉತ್ತರೇಣಿ, ಈ ಒಳ ಮುಚ್ಚಿಗ, ಈ ಮೂರನ್ನು ನೋಡಿಟ್ಕೋಬೇಕು. ಯಾವತ್ತಾದರೂ ಭಾನುವಾರ ಅಮಾವಾಸ್ಯೆ ಪುಷಮಿ ನಕ್ಷತ್ರ ಕೂಡಿ ಬಂದಿದ್ದ ದಿವಸ, ಅದು ಪುಷಮಿ ನಕ್ಷತ್ರ ಬೆಳಿಗ್ಗೆ ಕೂಡಿ ಬರಬೇಕು ಅಂತ ದಿವಸ ನೋಡ್ಕೊಳ್ಳಿ. ನಾಳೆ ಭಾನುವಾರ ಅಮಾವಾಸ್ಯೆ ಪುಷಮಿ ನಕ್ಷತ್ರ ಕೂಡಿ ಬರುತ್ತೆ ಅಂದರೆ ಮುಂಚೆ ದಿವಸ ಶನಿವಾರನೇ ಹೋಗಿ ಈ ಮೂರು ಗಿಡದ ಹತ್ರ ಸ್ವಲ್ಪ ಅಗದು, ಒಂಚೂರು ಮಣ್ಣಗದು, ಅದಕ್ಕೊಂದು ಅರ್ಧ ಅರ್ಧ ಬಿಂದಿಗೆ ನೀರು ಇದು ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ನೈವೇದ್ಯ ಮಡಿಗೆ ಅಷ್ಟು ಸಿಹಿ ಪದಾರ್ಥಗಳು, ಅವಲಕ್ಕಿ, ಕಡಲೆಪಪ್ಪು, ಸಕ್ಕರೆ, ಬೆಲ್ಲ, ಆ ಥರ ಸಿಹಿ ಪದಾರ್ಥಗಳು ಸ್ವೀಟು ಮಡಗಿ ಪೂರ್ತಿಯಾಗಿ ನಿಮ್ಮ ಮನೋಸಂಕಲ್ಪ, ನನ್ನ ಕುಟುಂಬ ಜಗಳಗಳಲ್ಲಿ ಹೊಡೆದಾಟದಲ್ಲಿ ಕಿತ್ತಾಟದಲ್ಲಿ ಹೋಗ್ತಿದೆ, ನಾನು ಪ್ರಶಾಂತವಾಗಿ ಬದುಕಬೇಕು ಅಂದ್ಕೊಂಡಿದ್ದೀನಿ, ಇಂಥ ಕಷ್ಟಗಳು ನನಗೆ ಬೇಡ, ನೀನೇ ನನಗೆ ಸಹಕರಿಸ್ಬೇಕು ಒಣದಂಡೆ ತಾಯಿ ಅಂತ ಕೇಳ್ಕೋಬೇಕು. ನಿಮಗೆ ಗೊತ್ತಿದ್ರೆ ಪ್ರಾಣ ಪ್ರತಿಷ್ಠೆ ಮಂತ್ರ ಹೇಳಿ, ಶಾಪ ವಿಮೋಚನೆ ಮಂತ್ರ ಹೇಳಿ, ನಿಮ್ಮ ಶರೀರದಲ್ಲಿರೋದು ಯಾವುದಾದ್ರೂ ಒಂದು ನೂಲು, ಕಾಟನ್ ಈ ಥರ ಒಂದು ಕಂಡು ಹಾಕೊಂಡೋಗಿ ಇದರಲ್ಲಿಂದ ಒಂದು ದಾರ ಉದ್ದಕ್ಕೆ ತೆಗೆದು, ಅಥವಾ ನೀವು ಸೊಂಟಕ್ಕೆ ಕಟ್ಟಿರೋ ದಾರ ಇದ್ದರೆ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಮಡಗಿ ಎಲ್ಲ ಪೂಜೆ ಆದಮೇಲೆ ಆ ಮರಕ್ಕೆ ಈಗ ಪ್ರತಿ ಗಿಡಕ್ಕೂ ದಾರ ಕಟ್ಟಬೇಕು. ಇದನ್ನೇ ಕಂಕಣ ಅಂತ ಕರಿತೀವಿ. ಈ ಕಂಕಣ ಕಟ್ಟಿ ಮನ್ಸ್ಫೂರ್ತಿಯಾಗಿ ಸಂಕಲ್ಪ ಮಾಡಿಕೊಂಡು ನೆಮ್ಮದಿಯಾಗಿ ಬಂದ್ಬಿಡ್ಬೇಕು. ಮತ್ತೆ ಬೆಳಗ್ಗೆ 3:30ಗೆಲ್ಲ ಎದ್ದು ಸ್ನಾನ ಮಾಡಿ 4 ಗಂಟೆಯಿಂದ 6 ಗಂಟೆ ಒಳಗಡೆ ಈ ಗಿಡಗಳ ಹತ್ರ ಹೋಗಿ ಮತ್ತೆ ಒಂದೆರಡು ಕಡ್ಡಿ ಅಂಟಿಸಿ ಮನಸ್ಸು ಪೂರ್ತಿಯಾಗಿ ಸಂಕಲ್ಪ ಮಾಡಿಕೊಂಡು, ನಾನು ಕೆಟ್ಟ ಉದ್ದೇಶಕ್ಕೆ ತಗೊಂಡು ಹೋಗ್ತಿಲ್ಲ ತಾಯಿ, ಒಳ್ಳೆ ಕೆಲಸಕ್ಕೆ ತಗೊಂಡು ಹೋಗ್ತಿದ್ದೀನಿ, ನಿನ್ನ ಶಕ್ತಿ ಪೂರ್ತಿ ಇದರಲ್ಲಿ ಬಂದು ಸೇರಿ ನನ್ನ ಕಾರ್ಯಗಳು ನನ್ನ ಕೆಲಸಗಳು ನೆರವೇರಿಸುವಂತ ಮನಸ್ಫೂರ್ತಿಯಾಗಿ ಕೇಳಿಕೊಂಡು ಇದನ್ನೆಲ್ಲ ತಗೊಂಬಂದು ದೇವರ ಮನೆಯಲ್ಲಿ ಅಂಟು ಮುಟ್ಟು ತಗಲ್ದೇ ಇರೋ ಜಾಗದಲ್ಲಿ ಎಲ್ಲರೂ ಮೇಲ್ಗಡೆ ಇಟ್ಟು ಇದರಲ್ಲಿ ನಮ್ಗೆ ಏನಪ್ಪ ಬೇಕು ಅಂದರೆ ಈ ಉತ್ತರೇಣಿ ಬೇರೆ ಬೇಕಿರೋದು. ಅದೇ ರೀತಿ ಇಲ್ಲಿ ನೋಡಿ, ಈ ಒಳಮುಚ್ಚಗದ ಬೇರು, ಇವೆರಡದ್ದು ಬೇರು ತಗೊಂಡು ಈ ಗಿಡದ ಮಾವಿನ ಬದನೆಕೆ ಈ ಎರಡು ಬೇರುಗಳು ಎಷ್ಟೆಷ್ಟು ಪೌಡ್ರ್ ಇದೆಯೋ ಅಷ್ಟು ಮಾತ್ರ ಈ ಬದನೆಕೆ ತಂದು ಈ ಮೂರನ್ನು ದೇವ್ರ ಮನೇಲಿ ಇಟ್ಬಿಡಿ. ಇಟ್ಬಿಟ್ಟು ಅಷ್ಟರೊಳಗಡೆ ಒರಿಜಿನಲ್ಲು ಕಸ್ತೂರಿ ಗೌರವಜನ ಸಂಪಾದನೆ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಕಸ್ತೂರಿ ಅನ್ನೋದು 12,000, 9,000, 4,500 ಇದೆ ಒಂದು ಗ್ರಾಮ್ ತಗೋಬೇಕು ನಾವು ಒರಿಜಿನಲ್ ಅಂದರೆ. ಗೌರವಜನ ಕೂಡ 3.5ರಿಂದ ನಿಮಗೆ ಅದು 3.5 ಅಂದರೆ ಎಲ್ಲಾದರೂ ಹಳ್ಳಿ ಕಡೆ ಒರಿಜಿನಲ್ ನಂಬಿಕೆ ಇದ್ದರೆ, ಇಲ್ಲ ಟೌನು ಸಿಟಿ ಕಡೆ ಎಲ್ಲ ಹೋದರೆ 9,000 ಎಲ್ಲ ಆಗ್ಬಿಡ್ತದೆ. ಒಂದು ಅರ್ಧ ಅರ್ಧ ಗ್ರಾಮ್ ಆದರೂ ತಗೊಂಬಂದು ಈ ಎರಡು ಬೇರೆಗಳು ಈ ಸೊಪ್ಪು ಸೇರಿಸಿ ಆ ಗೊರೋಜನ ಕಸ್ತೂರಿ ಸೇರಿಸಿ ಚೆನ್ನಾಗಿ ಅರಿಬೇಕು. ಎಷ್ಟು ನುಣ್ಣಗೆ ಅರಿಬೇಕಂದ್ರೆ ಅಷ್ಟು ನುಣ್ಣಗೆ ಅರಿಬೇಕು. ಅರ್ದು ಇದನ್ನು ತೆಗೆದಿಟ್ಕೊಂಡು ನಿಮ್ಮ ಪಂಚೇಂದ್ರಿಯಗಳಲ್ಲಿ ಮಿಕ್ಸ್ ಮಾಡಿ ನಿಮ್ಮ ಆಪೋಸಿಟ್ ಪರ್ಸನ್ ಕಿತ್ತಾಟ ಹೊಡೆದಾಟ ಯಾರ ಮನೇಲಿದೆಯೋ ನಿಮ್ಮ ಹೆಂಡತಿಗಾಗಲಿ ಅಥವಾ ಗಂಡನಿಗಾಗಲಿ, ಇದು ಬರೀ ಸತಿಪತಿಗೆ ಮಾತ್ರನೇ, ಬೇರೆಯವ್ರಿಗೆ ಕೆಲಸ ಮಾಡಲ್ಲ. ಅವರು ತಿನ್ನೋ ಆಹಾರಗಳಲ್ಲಿ ಯಾವ್ದಾರ ಮಧುರವಾದ ಆಹಾರ ಅಥವಾ ಮಾಂಸಾಹಾರದಲ್ಲಿ ಈ ಮದ್ದನ್ನು ಒಂದು ಚಿಟಿಕೆಯಷ್ಟು ಹಾಕಿ ಇಟ್ಟರೆ ನಿಮ್ಮ ಜಗಳಗಳು ಅನ್ನೋದು ಒಂದು 3ರಿಂದ 7, 9, 11, 21 ದಿವಸದಲ್ಲಿ ಸಂಪೂರ್ಣವಾಗಿ ಸರಿಯೋಗಿ ನೀವಿಬ್ಬರು ಒಬ್ರಿಗೊಬ್ರು ಅನ್ಯೋನ್ಯದಿಂದ ಪ್ರೀತಿಯಿಂದ ಜೀವನ ಸಾಗಿಸ್ತೀರ. ಯಾರಿಗೆ ಈ ಥರ ಸಮಸ್ಯೆಗಳಿದ್ರೂ ನೀವು ಮಾಡ್ಕೋಬೋದು. ಇದು ಆಗದೇ ಇದ್ದ ಪಕ್ಷದಲ್ಲಿ ನನಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ನಾನು ಕೊಡ್ತೀನಿ. ನೀವು ಅನ್ಯಾಯಕ್ಕೆ ಇನ್ನೊಬ್ಬನ ಹೆಂಡ್ತಿಗೆ ನೀವು ಮಡಗಬೇಕು, ಇನ್ನೊಬ್ಬನ ಮಗಳಿಗೆ ನೀವು ಮಡಗಬೇಕು, ಇನ್ನೊಬ್ಬನ ತಂಗಿಗೆ ನೀವು ಮಡಗಬೇಕು ಅನ್ಕೊಳ್ಳಿ. ನಿನ್ನ ಹೆಂಡ್ತಿ ಇನ್ನೊಬ್ರನ್ನ ಕೊಟ್ಬಿಟ್ಟು ಅಥವಾ ಅವ್ರು ಹಂಗೋಗಿದ್ರು ಹೋಗೇ ಹೋಗುತ್ತೆ. ಅವತ್ತು ಅವ್ರಿಗೆ ಮಡಗ್ ನೀನು. ನಿಂದು ಮಾತ್ರ ನೀನು ಭದ್ರವಾಗಿರ್ಬೇಕು, ಅವ್ರದ್ದು ಮಾತ್ರ ನಿಂಗೆ ಬೇಕು ಅನ್ಕೊಂಡ್ರೆ ಅದು ದೊಡ್ಡ ಕರ್ಮ. ಅದರ ಪರಿಷ್ಕಾರ ನೀವು ಅದರ ಕರ್ಮಗಳು ಅನುಭವಿಸಿ ತೀರ್ತೀರ, ಎಲ್ಲೂ ಹೋಗಿಲ್ಲ. ಅದಕ್ಕೆ ಹಂಗಾಗಿ ಆ ಥರ ಕೆಲಸಗಳು ಮಾಡ್ತೀರಾ. ನಿಮ್ಮ ಜೀವನ, ನಿಮ್ಮ ಕುಟುಂಬನ ಮಾತ್ರ ನೀವು ಕಾಪಾಡ್ಕೊಳ್ಳೋದು ಟ್ರೈ ಮಾಡಿ. 100% ಒಳ್ಳೇದಾಗುತ್ತೆ, 100ಕ್ಕೆ 100% ನಡೀತದೆ. ಯಾಕೆ ನಾನು ಇಷ್ಟು ಚೆನ್ನಾಗಿ ಹೇಳ್ತಿದ್ದೀನಿ ಅಂದರೆ, ನಾನು ಹಲವಾರು ಜನಕ್ಕೆ ಕೊಟ್ಟಿದ್ದೀನಿ, ಹಲವಾರು ಗುರುಗಳ ಹತ್ರ ವಿದ್ಯೆ ಕೊಡ್ತು ನೋಡಿ, ಹಲವಾರು ತಾಳೆಗರಿಗಳು ಇದರದೆಲ್ಲ ಒಂದು 700-800 ವರ್ಷ ಇದರ ಆಯುಷು. ಎಲ್ಲ ನಮ್ಮ ಋಷಿ ಮುನಿಗಳು ಆ ಕಾಲದಲ್ಲೇ ಈ ಸಮಸ್ಯೆಗಳೆಲ್ಲಕ್ಕೂ ಪರಿಷ್ಕಾರ ಕೊಟ್ಟವ್ರೆ. ಅವಾಗೆಲ್ಲ ಅವ್ರು ನೋಡೋರು, ಇದಕ್ಕನ್ನ ಅದ್ಭುತವಾದ ಔಷಧಿಗಳಿರೋದು ಆ ಕಾಲದಲ್ಲಿ. ಗಂಡ ಹೆಂಡತಿನ ಇಬ್ಬರು ನಿಲ್ಲಿಸ್ಬಿಟ್ಟು ಅವ್ರ ಮೇಲ್ಗಡೆಯಿಂದ ಮಧ್ಯೆ ಒಂದು ಎಲೆ ಬಿಟ್ಟರೆ ಅವ್ರ ಜೀವನ ಪೂರ್ತಿ ಅನ್ಯೋನ್ಯವಾಗಿ ಬದುಕೋರು. ಒಂದು ತಾಯ್ತ ಬರೆದ್ಬಿಟ್ಟು ಭೂಮಿಯಲ್ಲಿ ಊತಾಕ್ಬಿಟ್ರೆ ಜೀವನ ಪೂರ್ತಿ ಬದುಕೋರು. ಅಂಥ ವಿದ್ಯೆಗಳು ಕೂಡ ಇದ್ದು ಗುರುಗಳ ಹತ್ರ. ಈ ವಶೀಕರಣಗಳು ಅಂತ ಬರೋಷ್ಟೊತ್ತಿಗೆ ಜಾಸ್ತಿವರೆಗೂ ಕಲ್ಸ್ಕೊಡಲ್ಲ. ಯಾಕೆಂದ್ರೆ ಯಾರನ್ನಂದ್ರೆ ಅವ್ರನ್ನ ಬಳಸ್ಕೊಂತಾರೆ ಅಂತ ಗುರುಗಳು ಕಲ್ಸ್ಕೊಡಲ್ಲ. ಇದು ಮಾತ್ರ ಗಂಡ ಹೆಂಡತಿಗೆ ಅಂತ ಮಾತ್ರನೇ ಕಲ್ಸ್ಕೊಟ್ಟವ್ರೆ. ಪ್ರತಿಯೊಬ್ಬರೂ ಇದನ್ನ ಒಳ್ಳೇದಕ್ಕಾಗಿ ಬಳಸ್ಕೊಳ್ಳಿ. ಆಗದೇ ಇದ್ದ ಪಕ್ಷದಲ್ಲಿ ನಾನು ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿ ನಾನು ಕಳಿಸ್ಕೊಡ್ತೀನಿ. ಈ ಸಮಸ್ಯೆ ಯಾರಿಗಿದ್ರು ವಿಡಿಯೋ ನೀವು ಶೇರ್ ಮಾಡಿದ್ರೆ ಅವರು ಕೂಡ ಒಂದು ಒಳ್ಳೇದಾಗುತ್ತೆ ಅಂತ ಕೇಳ್ಕೊಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ.